ಮನಸ್ಸಿನ ಕಿರಿಕಿರಿಯನ್ನು ನಿಲ್ಲಿಸಿ ನೆಮ್ಮದಿಯಾಗಿ ಇರುವುದು ಹೇಗೆ? ಬುದ್ಧ ಹೇಳಿಕೊಟ್ಟ ಅತ್ಯದ್ಭುತ ಪಾಠ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಬಹಳ ವರ್ಷಗಳ ಕೆಳಗೆ ಐದು ಅಥವಾ ಆರನೇ ಶತಮಾನದ ಸಮಯದಲ್ಲಿ ಒಬ್ಬರು ಬೌದ್ಧ ಧರ್ಮದ ಸನ್ಯಾಸಿ ಇದ್ದರು. ಅವರ ಹೆಸರು ಬೋಧಿಧರ್ಮ. ಭಾರತದಿಂದ ಚೈನಾಗೆ ಬೌದ್ಧ ಧರ್ಮದ ಸಾರವನ್ನು ಕರೆದೊಯ್ದ ವ್ಯಕ್ತಿ ಇವರೇ ಎಂದು ಹೇಳಲಾಗುತ್ತದೆ. ಇದನ್ನು ಝೆನ್ ಬುದ್ಧಿಸಂ ಎಂದು ಕರೆಯಲಾಗುತ್ತಿತ್ತು. ಗೌತಮ ಬುದ್ಧ ಅವರ ನಂತರ ಬೋಧಿಧರ್ಮ ಅವರು ಬೌದ್ಧ ಧರ್ಮದ ಉತ್ತರಾಧಿಕಾರಿಯಾಗಿದ್ದರು ಎಂದು ಬೌದ್ಧ ಧರ್ಮದ ಇತಿಹಾಸದಲ್ಲಿ ಹೇಳಲಾಗುತ್ತದೆ. ಬೋಧಿಧರ್ಮ ಚೈನಾಗೆ ಹೋದಾಗ ಅಲ್ಲಿನ ಮಹಾರಾಜ ಬೋಧಿಧರ್ಮ ಅವರನ್ನು ಭೇಟಿ ಮಾಡಿ, ನನ್ನ ಮನಸ್ಸು ತುಂಬ ಗೊಂದಲದಲ್ಲಿದೆ, ಅಶಾಂತವಾಗಿದೆ, ನೀವು ಮಹಾನ್ ಜ್ಞಾನಿಗಳು, ನಾನು ನಿಮಗಾಗಿ ಕಾಯುತ್ತಿದ್ದೆ, ನನ್ನ ಮನಸ್ಸನ್ನು ಶಾಂತಗೊಳಿಸಲು ಏನು ಮಾಡಬೇಕು ಎಂದು ದಯವಿಟ್ಟು ಹೇಳಿ ಎಂದು ಬೋಧಿಧರ್ಮದ ಬಳಿ ಕೇಳುತ್ತಾರೆ. ಆಗ ಬೋಧಿಧರ್ಮ ಹೇಳುತ್ತಾರೆ, ನೀವು ಏನನ್ನೂ ಮಾಡಬೇಡಿ, ನಿಮ್ಮ ಮನಸ್ಸನ್ನು ಮೊದಲು ನನ್ನ ಬಳಿಗೆ ಕರೆತನ್ನಿ ಎಂದು ಹೇಳುತ್ತಾರೆ. ಮಹಾರಾಜನಿಗೆ ಈ ಮಾತುಗಳು ಅರ್ಥವಾಗಲಿಲ್ಲ. ಬೋಧಿಧರ್ಮ ಮತ್ತೆ ಹೇಳುತ್ತಾರೆ, ನಾಳೆ ಬೆಳಗ್ಗೆ ನಾಲ್ಕು ಗಂಟೆ ಸಮಯಕ್ಕೆ ಯಾರೂ ಇಲ್ಲದೇ ಇರುವಾಗ ಬನ್ನಿ, ಒಬ್ಬರೇ ಬನ್ನಿ ಹಾಗೂ ನಿಮ್ಮ ಮನಸ್ಸನ್ನು ನಿಮ್ಮ ಜೊತೆಯಲ್ಲೇ ತರುವುದನ್ನು ಮರೆಯಬೇಡಿ. ಮಹಾರಾಜರು ಇಡೀ ರಾತ್ರಿ ನಿದ್ದೆ ಮಾಡಲಿಲ್ಲ. ಈ ಇಡೀ ಯೋಜನೆಯನ್ನು ನಿಲ್ಲಿಸಬೇಕು ಅಂದುಕೊಂಡರು. ನಂತರ ಆ ವ್ಯಕ್ತಿ ಒಬ್ಬ ಹುಚ್ಚ, ನಿಮ್ಮ ಮನಸ್ಸಿನ ಜೊತೆ ಬನ್ನಿ ಮರೆಯಬೇಡಿ ಎಂದು ಆತ ಹೇಳುವುದರಲ್ಲಿ ಏನು ಅರ್ಥ ಇದೆ? ಆದರೆ ಆ ವ್ಯಕ್ತಿ ಮೋಡಿ ಮಾಡಿದ ರೀತಿ ಮತ್ತು ಅವರ ವರ್ಚಸ್ಸನ್ನು ನೋಡಿದ ರಾಜರು ಮರುದಿನ ಬೆಳಗಿನ ಜಾವದ ಭೇಟಿಯನ್ನು ಕ್ಯಾನ್ಸಲ್ ಮಾಡಿಕೊಳ್ಳಲಿಲ್ಲ. ಏನೇ ಆದರೂ ನಾನು ಹೋಗಲೇಬೇಕು ಎಂದುಕೊಂಡರು. ಆ ವ್ಯಕ್ತಿ ಸ್ವಲ್ಪ ಹುಚ್ಚನ ಹಾಗೆ ತೋರುತ್ತಾರೆ, ಆದರೆ ಅವರಲ್ಲಿ ಏನೋ ಇದೆ, ಹಾಗಾಗಿ ನಾನು ಹೋಗಿ ಅದೇನು ಎಂದು ನೋಡಲೇಬೇಕು ಎನ್ನುತ್ತಾರೆ ಮಹಾರಾಜರು. ಅದೇ ರೀತಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೋಗುತ್ತಾರೆ. ಅಲ್ಲಿ ಬೋಧಿಧರ್ಮ ಅವರು ತಮ್ಮ ದೊಡ್ಡ ಸಹೋದ್ಯೋಗಿಗಳ ಜೊತೆ ಕುಳಿತಿರುತ್ತಾರೆ. ಮಹಾರಾಜರನ್ನು ನೋಡಿ, ನೀವು ಬಂದಿದ್ದೀರಾ, ನಿಮ್ಮ ಮನಸ್ಸು ಎಲ್ಲಿದೆ, ಅದನ್ನು ನಿಮ್ಮ ಜೊತೆ ತಂದಿದ್ದೀರೋ ಇಲ್ಲವೋ ಎಂದು ಕೇಳುತ್ತಾರೆ. ಆಗ ಮಹಾರಾಜರು, ನೀವು ಏನು ಮಾತಾಡ್ತಾ ಇದ್ದೀರಾ, ನಾನು ಇಲ್ಲಿದ್ದೀನಿ ಅಂದರೆ ನನ್ನ ಮನಸ್ಸು ಕೂಡ ಇಲ್ಲೇ ಇರುತ್ತೆ. ಮನಸ್ಸು ನಾನು ಎಲ್ಲಿಯೂ ಮರೆತು ಬರುವ ವಸ್ತು ಅಲ್ಲ, ಅದು ನನ್ನಲ್ಲಿದೆ ಎನ್ನುತ್ತಾರೆ. ಆಗ ಬೋಧಿಧರ್ಮ ಅವರು, ಸರಿ ಆಗಿದ್ರೆ ನಿಮ್ಮ ಮನಸ್ಸನ್ನು ನಿಮ್ಮ ಜೊತೆಯೇ ಇದೆ ಎನ್ನುವುದು ಖಚಿತವಾಗಿದೆ ಎನ್ನುತ್ತಾರೆ. ಆಗ ಮಹಾರಾಜರು, ಹೌದು, ನನ್ನ ಮನಸ್ಸು ನನ್ನಲ್ಲೇ ಇದೆ ಎನ್ನುತ್ತಾರೆ. ಹಾಗಿದ್ರೆ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಮನಸ್ಸನ್ನು ಹುಡುಕಿ, ಅದು ನಿಮಗೆ ಸಿಕ್ಕಿದ ತಕ್ಷಣ ನನಗೆ ಒಂದು ಸನ್ನೆ ಮಾಡಬೇಕು, ಆಗ ನಾನು ನಿಮ್ಮ ಮನಸ್ಸನ್ನು ಹತೋಟಿಗೆ ತಂದು ಶಾಂತಿ ತರುತ್ತೇನೆ ಎನ್ನುತ್ತಾರೆ. ಬೋಧಿಧರ್ಮ ಅವರು.
ಆದರೂ ಅವರು ಪ್ರಯತ್ನ ಮಾಡುತ್ತಾರೆ. ಮಹಾರಾಜರು ಕಣ್ಣು ಮುಚ್ಚಿ ತಮ್ಮ ಮನಸ್ಸನ್ನು ಹುಡುಕಲು ಶುರು ಮಾಡುತ್ತಾರೆ. ಮಹಾರಾಜರು ಮನಸ್ಸನ್ನು ಹುಡುಕಲು ಸಾಕಷ್ಟು ಪ್ರಯತ್ನಪಟ್ಟರು. ಎಲ್ಲ ಕಡೆ ನೋಡಿದರೂ ಅವರ ಹೆಚ್ಚು ನೋಡಿದಷ್ಟು ಅವರ ಮನಸ್ಸು ಸಿಗದೆ ಹೋಗುತ್ತಿತ್ತು. ಎಷ್ಟೇ ಹುಡುಕಿದರೂ ಅದು ಸಿಗುವುದಿಲ್ಲ. ಆಗ ಮಹಾರಾಜರಿಗೆ ಅರ್ಥವಾಯಿತು, ಮನಸ್ಸು ಎನ್ನುವುದು ನಿಜವಾಗಿಯೂ ಇಲ್ಲ. ಅದು ನಿಜಕ್ಕೂ ಒಂದು ಚಟುವಟಿಕೆ ಅಷ್ಟೇ. ಅದು ಒಂದು ಗುರುತಿಸುವ ವಸ್ತು ಅಲ್ಲ. ಅದು ಕಣ್ಣಿಗೆ ಕಾಣುವಂಥದ್ದಲ್ಲ ಎಂದು ಅರ್ಥವಾದ ಮರುಕ್ಷಣವೇ ಅವನ ಅನ್ವೇಷಣೆಯ ಅಸಂಬದ್ಧತೆ ಅವನಿಗೆ ಬಹಿರಂಗವಾಯಿತು. ಅದು ಒಂದು ವಸ್ತು ಅಥವಾ ಇನ್ನೇನೂ ಅಲ್ಲ ಎನ್ನುವುದಾದರೆ ಅದಕ್ಕೆ ಏನು ಮಾಡಲು ಸಹ ಆಗುವುದಿಲ್ಲ. ಒಂದು ಚಟುವಟಿಕೆ ಆದರೆ ಅದನ್ನು ಒಂದು ಚಟುವಟಿಕೆಯಾಗಿ ಮಾತ್ರವೇ ಮಾಡಬೇಡಿ ಅಷ್ಟೇ. ಉದಾಹರಣೆಗೆ ಅದು ನಡೆಯುವ ಕ್ರಿಯೆ ಆದರೆ ಕೇವಲ ನಡೆಯಬೇಡಿ. ಮೋಡಗಳ ಹಾಗೆ ಮನಸ್ಸು ಕೂಡ ಆಲೋಚನೆಗಳ ಒಂದು ಕ್ಲಸ್ಟರ್ ಅಷ್ಟೇ. ಅದು ನಮ್ಮ ಅರಿವು ಇಲ್ಲದ ಮನಸ್ಸಿನಲ್ಲಿರುತ್ತದೆ. ಆದರೆ ನೀವು ಅದನ್ನು ಅರಿತು ನಿಮ್ಮ ಅರಿವಿಗೆ ಅದು ಬಂದರೆ ನಿಮಗೆ ಅದು ಗೊತ್ತಾಗುತ್ತದೆ, ಇಲ್ಲಿ ಮನಸ್ಸು ಎನ್ನುವಂಥದ್ದು ಇಲ್ಲ. ನಂತರ ನಿಧಾನವಾಗಿ ಕಣ್ಣು ಬಿಟ್ಟ ಮಹಾರಾಜರು ಬೋಧಿಧರ್ಮ ಅವರಿಗೆ ನಮಸ್ಕರಿಸಿ, ಇಲ್ಲಿಯವರೆಗೂ ನಾನು ಮನಸ್ಸನ್ನು ಹುಡುಕಲಿಲ್ಲ. ನಾನು ಅದರ ಬಗ್ಗೆ ಯೋಚನೆ ಮಾಡುತ್ತಿದ್ದೆ. ಈಗ ನಾನು ಅದನ್ನು ಹುಡುಕಲು ಹೋದಾಗ ಇಲ್ಲಿ ಮನಸ್ಸು ಎನ್ನುವುದು ಇಲ್ಲವೇ ಇಲ್ಲ ಎಂದು ಗೊತ್ತಾಯಿತು ಎನ್ನುತ್ತಾರೆ. ಇದರ ಅರ್ಥ ನಾನು ನಿನ್ನ ಮನಸ್ಸನ್ನು ಶಾಂತಿಯ ಕಡೆಗೆ ತಂದಿದ್ದೇನೆ ಎಂದು ಬೋಧಿಧರ್ಮ ಹೇಳುತ್ತಾರೆ. ಇದನ್ನು ನೆನಪಿಡಿ. ಯಾವಾಗಲಾದರೂ ನಿಮ್ಮ ಮನಸ್ಸು ಅಶಾಂತವಾಗಿದೆ, ಗೊಂದಲವಾಗಿದೆ ಎಂದು ಅನ್ನಿಸಿದರೆ ಆ ಗೊಂದಲ ಎಲ್ಲಿಂದ ಬರುತ್ತಿದೆ, ತೊಂದರೆ ಎಲ್ಲಿಂದ ಬರುತ್ತಿದೆ ಅದನ್ನು ಹುಡುಕಿ. ಆಗ ನೀವು ಗೊಂದಲವನ್ನು ಅಥವಾ ತೊಂದರೆಯನ್ನು ಹುಡುಕುವುದಿಲ್ಲ, ಬದಲಾಗಿ ನಿಮ್ಮನ್ನು ನೀವು ಕಂಡುಕೊಳ್ಳುತ್ತೀರಿ. ಅದು ತುಂಬ ಶಾಂತಿಯುತವಾಗಿರುತ್ತದೆ. ನಮ್ಮ ಜೀವನವನ್ನು ನಾವು ನೋಡಿದ ಹಾಗೆ ಗೊತ್ತಾಗುವುದು ಏನೆಂದರೆ, ಈಗಿನ ಪ್ರಪಂಚದಲ್ಲಿ ಕೋಟ್ಯಾಂತರ ಜನರು ಅವರವರ ಮನಸ್ಸಿನಲ್ಲಿ ತೊಂದರೆ ಕೊಡುವ ಆಲೋಚನೆಗಳಿಂದ ಮನದಲ್ಲಿ ನೋವನ್ನು ಅನುಭವಿಸುತ್ತಿರುತ್ತಾರೆ. ಮನದಲ್ಲಿ ಮೂಡುವ ಆಲೋಚನೆಗಳು ದೈಹಿಕ ನೋವಿಗಿಂತ ಹೆಚ್ಚು ನೋವು ತರುತ್ತದೆ. ಜನರು ಇದರಿಂದ ಬಳಲುತ್ತಿರುವುದು ಯಾಕೆ ಅಂದರೆ ಜನರು ತಮ್ಮ ಮನಸ್ಸನ್ನು ಹುಡುಕುವುದಿಲ್ಲ. ಜನರು ತಮ್ಮ ಮನಸ್ಸನ್ನು ಅನ್ವೇಷಿಸುವುದಿಲ್ಲ. ಮನಸ್ಸು ಮತ್ತೇನೂ ಅಲ್ಲ, ಅದು ಆಲೋಚನೆಗಳು. ಈ ಆಲೋಚನೆಗಳು ಮೋಡಗಳು ಬರುವ ಹಾಗೆ ಅರಿವಿಲ್ಲದ ಮನಸ್ಸಿನಲ್ಲಿ ಬರುತ್ತವೆ. ನಾವು ಜಾಗರೂಕರಾಗಿದ್ದು ನಮ್ಮ ಆಲೋಚನೆಗಳನ್ನು ನೋಡುವಂತಾದರೆ ನಮ್ಮ ಆಲೋಚನೆಗಳು ಕಡಿಮೆಯಾಗುತ್ತಾ ಬರುತ್ತದೆ. ಆಗ ನಮ್ಮ ಆಲೋಚನೆಗಳು ಸಂಪೂರ್ಣವಾಗಿ ಕಡಿಮೆಯಾಗಿ ನಮ್ಮ ಮನಸ್ಸು ಮಾಯವಾಗಿ ಹೋಗುತ್ತದೆ. ಆಗ ನಮ್ಮ ಮನಸ್ಸು ಸಂತೋಷವಾಗಿರುತ್ತದೆಯೇ ಹೊರತು ನೋವನ್ನು ತರುವುದಿಲ್ಲ. ಅದರಿಂದ ನಿಮ್ಮ ಜೀವನದಲ್ಲಿ ನೋವು ಕೊಡುವಂಥ ಆಲೋಚನೆಗಳು ಬಂದಾಗ ಒಂದು ಕಡೆ ಕೂತು ನಿಮ್ಮ ಆಲೋಚನೆಗಳಿಗೆ ಸಾಕ್ಷಿಯಾಗುವ ಪ್ರಯತ್ನ ಮಾಡಿ. ನಿಮ್ಮ ಆಲೋಚನೆಗಳನ್ನು ವಿರೋಧಿಸಬೇಡಿ, ಅದು ಬಂದು ಹೋಗಲು ಬಿಡಿ. ಆಲೋಚನೆಗಳಿಗೆ ಅಂಟಿಕೊಳ್ಳಬೇಡಿ. ರಸ್ತೆ ಬದಿಯಲ್ಲಿ ನಿಂತು ವಾಹನಗಳನ್ನು ನೋಡುವ ಹಾಗೆ ನೋಡುತ್ತಾ ಇರಿ.
ಹೀಗೆ ನಿಮ್ಮ ಆಲೋಚನೆಗಳಿಗೆ ನಿಧಾನವಾಗಿ ಸಾಕ್ಷಿಯಾಗುತ್ತಾ ಹೋದಷ್ಟು ಆ ಆಲೋಚನೆಗಳು ಕಡಿಮೆಯಾಗುತ್ತಾ ಹೋಗುತ್ತದೆ. ಕೊನೆಯಲ್ಲಿ ನಿಮ್ಮ ಜೊತೆ ನಿಜವಾದ ನಿಮ್ಮತನ ಮಾತ್ರ ಇರುತ್ತದೆ. ಅದು ಶಾಂತಿಯುತವಾಗಿ ಮತ್ತು ಆನಂದದಾಯಕವಾಗಿ ಇರುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಶ್ರೀ ಕುಂಟುಮಾರಮ್ಮ ಹೊಸೂರಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ.